ಹಾಯ್ ಹಲೋ ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಅಪ್ಪ, ಬ್ಯಾಂಗ್ಳೂರಂತೂ ಏನು ಚಳಿ ಇದೆ ಅಂದರೆ ನಿಜವಾಗ್ಲೂ ಆ ಚಳಿಯಲ್ಲಿ ಇರೋಕ್ಕೆ ಆಗ್ತಿಲ್ಲ, ಒಂಥರ ಊಟಿ ಫೀಲ್ ಅನ್ನಿಸ್ತಿದೆ. ಸೊ ನಿಮಗೂ ಎಲ್ಲರಿಗೂ ಇದೇ ಥರ ಫೀಲ್ ಆಗ್ತಿದೆ ಅಂತ ನಾನು ಭಾವಿಸ್ತೀನಿ. ಸೊ ನಾವು ಸಹ ಬೆಳಿಗ್ಗೆ ಎದ್ದೋನಾರ್ದೆ ಎದ್ದು ಟಿಫನ್ಗೆ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಏನು ಮಾಡೋದಕ್ಕೂ ಮೂಡಿಲ್ಲ ಫ್ರೆಂಡ್ಸ್, ಅಷ್ಟು ಚಳಿ ಇದೆ. ಒಂದು ಟ್ಯಾಪ್ನ ಆನ್ ಮಾಡಿದ್ರೆ ಎಷ್ಟು ಕೋಲ್ಡ್ ಇದೆ ಅಂದರೆ ನೀರು ಐಸ್ ವಾಟರ್ ಥರ ಬರ್ತಾಯಿದೆ. ಈ ಒಂದು ಐಸ್ ವಾಟರ್ ಥರದ ಇದರಲ್ಲಿ ಏನು ಪಾತ್ರೆ ತೊಳೆಯೋದು, ಏನು ಅಡುಗೆ ಮಾಡೋದು, ಕೈಗೆ ಟಚ್ ಆದರೆ ಸಾಕು ಐಸ್ ಏನೋ ಮುಟ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ. ಸೊ ಈ ಕೋಲ್ಡಿಂದನೇ ನನಗೂ ವಾಯ್ಸು ಸಹ ಸ್ವಲ್ಪ ಒಂಥರ ಇದಾಗಿಬಿಟ್ಟಿದೆ. ಸೊ ಓಕೆ, ಬನ್ನಿ ಇವಾಗ ಟಿಫನ್ ಯಾವ ರೀತಿ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಈ ಒಂದು ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. ಸೊ ಮೊದಲಿಗೆ ಇಲ್ಲಿ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರ್ಬೇವಿನ ಸೊಪ್ಪು ಇದ್ದರೆ ಹಾಕಿಬಿಟ್ಟು ಅದಾದ ನಂತರ ಈರುಳ್ಳಿನ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕನೂ ಹುರ್ಕೊತೀನಿ. ಸೊ ಅದಾದ ನಂತರ ಏನು ಕುಂಬಳಕಾಯಿ ಅಂದರೆ ಸ್ವೀಟ್ ಕುಂಬಳಕಾಯಿ ತೊಗೊಂಡಿದ್ದೀನಿ, ಯಾವುದೇ ಥರ ಬೂದು ಕುಂಬಳಕಾಯಿ ಅಲ್ಲ. ಈ ಒಂದು ಸ್ವೀಟ್ ಕುಂಬಳಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಬೆಂದೋಗ್ಬಿಡತ್ತೆ. ಸೊ ಆ ಥರ ನೀಟಾಗಿ ನೀವು ಕಟ್ ಮಾಡ್ಕೋಬೇಕು. ಸೊ ಅದನ್ನು ಕಟ್ ಮಾಡಿಕೊಂಡು ಅಂದರೆ ಮೇಲ್ಗಡೆ ಎಲ್ಲ ಫುಲ್ ಸಿಪ್ಪೆ ಎಲ್ಲ ನಾನು ತೊಳೆದಿದ್ದೆ, ಆದ್ರೂ ಸಹ ಏನೋ ಒಂಥರ ನನಗೆ ಮತ್ತೆ ಅದನ್ನು ತೊಳೆದ್ಬಿಟ್ಟು ಹಾಂ ಇದಕ್ಕೆ ಹಾಕಿದೆ. ಅಂದರೆ ಈರುಳ್ಳಿ ಫ್ರೈ ಆಗಿತ್ತಲ್ವ, ಆ ಒಂದು ಪಾತ್ರೆಗೆ ಹಾಕಿದ್ದೀನಿ. ಸೊ ಅದನ್ನು ಹಾಕಿಬಿಟ್ಟು ಅದಾದ ನಂತರ ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಸ್ವಲ್ಪ ಬೇಯಬೇಕಲ್ವ, ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಬೇಗ ಬೇಯುತ್ತೆ. ಸೊ ಹಾಗಾಗಿ ಅಂದರೆ ಸ್ವೀಟ್ ಕುಂಬಳಕಾಯಿ ಕೆಲವೊಂದು ಬೇಗನೆ ಬೆಂದ್ಕೊಂಡ್ಬಿಡತ್ತೆ, ಇನ್ನು ಕೆಲವೊಂದು ಸ್ವಲ್ಪ ಲೇಟಾಗಿ ಬೇಯುತ್ತೆ. ಹಾಗಾಗಿ ನಾನು ಲಿಡ್ನ ಕ್ಲೋಸ್ ಮಾಡಿ ನಾನು ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡಿದ್ದಾದ ನಂತರ ಈ ಥರ ಚೆನ್ನಾಗಿ ಅದು ಯಾವ ರೀತಿ ಅಂದರೆ ಸ್ವಲ್ಪ ಸಾಫ್ಟಾಗಿ ಆಗಿಬಿಡಬೇಕು, ಹಾಗಿದ್ರೆ ಮಾತ್ರ ತಿನ್ನೋಕ್ಕೆ ಚೆನ್ನಾಗಿರತ್ತೆ, ಇಲ್ಲಾಂದರೆ ಅಷ್ಟು ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಅದು ಸಾಫ್ಟಾಗಿ ಆಗಿದ ನಂತರ ಇಲ್ಲಿ ನಾನು ತೆಂಗಿನಕಾಯಿ ತುರ್ಕೊಂಡಿದ್ದೆ. ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಚ್ಚಿ ಇಟ್ಟಿದ್ದೆ. ಸೊ ಅದನ್ನು ಹಾಕಿಬಿಟ್ಟು ನೀಟಾಗಿ ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವು ಏನೋ ಆಯಿಲ್ ಹಾಕ್ತೀವಲ್ವ, ಅದು ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕೆ ಅಂದರೆ ಇವಾಗ ನಾವು ತೆಂಗಿನ ತುರಿ ಹಾಕೋದ್ರಿಂದ ಆಯಿಲ್ನೆಲ್ಲ ಫುಲ್ಲು ಹೀರ್ಕೊಂಡ್ಬಿಡತ್ತೆ. ಸೊ ಆವಾಗ ಫುಲ್ಲು ಡ್ರೈ ಡ್ರೈ ಅನಿಸುತ್ತೆ, ಲಿಕ್ವಿಡಾಗಿ ಮತ್ತು ಜ್ಯೂಸಿಯಾಗಿ ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ಇದನ್ನು ಆಯಿಲ್ನ ಹಾಕಿಬಿಟ್ಟು ನೀವು ಕುಕ್ ಮಾಡ್ಕೊಳ್ಳಿ. ಸೊ ತುಂಬಾ ಚೆನ್ನಾಗಾಗತ್ತೆ. ಸೊ ಅದಾದ ನಂತರ ನಾನಲ್ಲಿ ಸೈಡ್ಗೆ ಇಟ್ಬಿಟ್ಟೆ, ಅಂದರೆ ತೆಗೆದು. ಅದಾದ ನಂತರ ಮತ್ತೆ ಇಲ್ಲಿ ಚಪಾತಿಗೆ ಅಂದ್ಬಿಟ್ಟು ತವ ಇಟ್ಟು ಚಪಾತಿನೂ ಸಹ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ನಮ್ಮದು ಯಾಕೋ ಸ್ಟವ್ ರಿಪೇರಿಗೆ ಬಂದಿತ್ತು. ಸರಿ ಅಂಥೇಳಿ ಸರ್ವಿಸರ್ನ ಕರೆಸಿದ್ವಿ. ಸೊ ಇವಾಗ ಅವರು ಚೆಕ್ ಮಾಡ್ತಿದ್ದಾರೆ. ಫುಲ್ಲು ಸ್ಟೀಲ್ ಇದನ್ನೆಲ್ಲ ಫುಲ್ಲು ರಿಮೂವ್ ಮಾಡಿಬಿಟ್ಟಿದ್ರು. ಸೊ ಅಷ್ಟರಲ್ಲಿ ಅವರೇನೋ ಕೇಳಿದ್ರು ಅಂತ ಹೇಳಿಬಿಟ್ಟು ನಾನು ತರೋದಕ್ಕೆ ಅಂತ ಆಚೆ ಹೋಗಿದ್ದೆ. ಸೊ ಅಷ್ಟರಲ್ಲೆಲ್ಲ ಬಾಡಿ ಎಲ್ಲ ಫುಲ್ಲು ರಿಮೂವ್ ಮಾಡಿ ಅದಕ್ಕೊಂದು ರಿಪೇರಿ ಮಾಡಿ ಮಾಡ್ತಿದ್ರು. ಮತ್ತು ನನ್ನ ಹಸ್ಬೆಂಡು ಅಷ್ಟೇ ಮೇಲುಗಡೆ ಇದನ್ನೆಲ್ಲ ಕ್ಲೀನ್ ಮಾಡಿ ಅವರು ಸಹ ಉಜ್ತಾ ಇದ್ದರು, ಅದನ್ನು ಸಹ ಕ್ಯಾಪ್ಚರ್ ಮಾಡಿದೆ. ಅದಾದ ನಂತರ ಯಾವ ರೀತಿ ಸರ್ವಿಸ್ ಮಾಡ್ತಾರೆ ಒಂದ್ಸಲಿ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೆ. ಏನಿಲ್ಲ ಗೈಸ್, ಸುಮ್ಮನೆ ಅದು ಸಿಂಪಲ್ಲಾಗಿ ಅವ್ರು ಇದು ಮಾಡ್ತಿರೋದು. ಇದು ಆಟೋಮೆಟಿಕ್ ಸ್ಟವ್ ಆಗಿರೋದ್ರಿಂದ ಸೊ ತುಂಬ ಏನು ಕಷ್ಟ ಏನಿಲ್ಲ. ಜಸ್ಟಲ್ಲಿ ಏನಿರುತ್ತೆ ಅಂದರೆ ಗ್ಯಾಸ್ದ ಇದು ಏನು ಬರುತ್ತೆ ಆ ಒಂದು ಫ್ಲೇಮ್ ಹತ್ರ ಆ ಒಂದು ನಟ್ಟುಗಳನ್ನ ಚೇಂಜ್ ಮಾಡ್ತಾರೆ ಅಷ್ಟೇ. ಸೊ ಸಿಂಪಲಾಗಿ ನೀಟಾಗಿ ನಾವೇ ರೆಡಿ ಮಾಡ್ಕೋಬೋದು. ಈ ಸಲ ನಾನು ನೋಡ್ಕೊಂಡಿದ್ದೀನಿ, ನೆಕ್ಸ್ಟ್ ಸಲಿಗೆ ಡೆಫಿನೆಟ್ಲಿ ಆ ಒಂದು ನೆಟ್ಟು ಪರ್ಫೆಕ್ಟಾಗಿ ನಮಗೆ ಸಿಕ್ತು ಅಂದರೆ ಜಸ್ಟ್ ನೆಟ್ಟನ್ನ ಚೇಂಜ್ ಮಾಡಿಬಿಟ್ಟು ಮತ್ತೆ ಅದರದ್ದು ಸುತ್ತಲೂ ಏನಿದೆಯೋ ಅದೆಲ್ಲ ಗಲೀಜು ತೆಗೆದುಬಿಟ್ರೆ ನೀಟಾಗಿ ರೆಡಿಯಾಗಿ ಹೋಗ್ಬಿಡತ್ತೆ ನಮ್ಮ ಒಂದು ಸ್ಟವು. ಸೊ ಮತ್ತು ಯಾಕೋ ನನಗೆ ಇದು ಅಷ್ಟು ಉರಿತಾ ಇಲ್ಲ ಅಂತ ಅನ್ನಿಸ್ತು, ಅದಕ್ಕೆ ಬೆರಳನ್ನ ಮಾಡಿ ತೋರಿಸ್ತಿದ್ದೆ. ಮತ್ತು ಇದೇನಪ್ಪ ಪಳಪಳ ಅಂತ ಅನ್ ಅಂತಿದೆ ಅಂತ ನೀವು ನೋಡ್ತಿದ್ದೀರಾ? ಅದಕ್ಕೆ ಏನಿಲ್ಲ ಫ್ರೆಂಡ್ಸ್, ಸಿಲ್ವರ್ದು ಸ್ಪ್ರೇ ಬರುತ್ತಲ್ವ, ಅದನ್ನು ಸ್ಪ್ರೇ ಮಾಡಿದ್ರು ಎಲ್ಲ ಹೊಸ ಥರ ಅನಿಸ್ಬಿಡ್ತು. ರಸ್ಟ್ ಹಿಡ್ದಿರತ್ತಲ್ವ, ಸೊ ಎಲ್ಲ ನೀರು ಬಿದ್ದು ಈ ಥರ ಆಗಿ ಅದು ಮತ್ತೆ ಬೀಳಬಾರ್ದು ಅನ್ನೋದಕ್ಕೋಸ್ಕರ ಅದನ್ನೆಲ್ಲ ನೀಟಾಗಿ ಕೆ ಕ್ಲೀನ್ ಮಾಡಿಬಿಟ್ಟು ಅದಕ್ಕೆ ಈ ಥರ ಒಂದು ಇದನ್ನು ಸ್ಪ್ರೇ ಮಾಡ್ತಾರೆ. ಸೊ ಅಷ್ಟೇ, ಅದು ನೋಡಿದ್ರೆ ಪಳಪಳ ಅನ್ನೋಕ್ಕೆ ಶುರು ಆಗೋಯ್ತು. ಸರಿ ಅಂಥೇಳಿ ಮತ್ತೆ ಆ ಒಂದು ಏನು ಆಕ್ಸೆಸರೀಸ್ ಎಲ್ಲ ಇತ್ತಲ್ವ ಅದ್ರದ್ದು, ಅದನ್ನೆಲ್ಲನೂ ಅವರು ಫಿಟ್ ಮಾಡಿ ಮತ್ತೆ ಅದನ್ನೆಲ್ಲ ನೀಟಾಗಿ ಚೆಕ್ ಮಾಡ್ತಿದ್ರು. ಸೊ ನೀಟಾಗಿ ಉರಿತಿದೆಯಾ ಇಲ್ವಾ ಏನು ಎತ್ತ ಅಂತ ಈ ಒಂದು ನಾಬ್ಸ್ನೆಲ್ಲನೂ ಫಿಕ್ಸ್ ಮಾಡಿಬಿಟ್ಟು ಮತ್ತು ಅದರದ್ದೇ ಆದ ಬರ್ನರ್ಸ್ನೆಲ್ಲನೂ ಹಾಕಿ ಚೆಕ್ ಮಾಡ್ತಿದ್ರು. ಈ ಒಂದು ಲೆಫ್ಟ್ ಸೈಡ್ ಒಂದು ನೀಟಾಗಿ ಅಷ್ಟು ಉರಿತಾ ಇರಲಿಲ್ಲ, ಅದನ್ನು ಒಂದ್ಸಲಿ ಚೆಕ್ ಮಾಡಿ ಅಂತ ಹೇಳಿದೆ. ಸೊ ಅವರು ಪಾಪ ಎಲ್ಲ ಚೆಕ್ ಮಾಡಿ ಸರಿ ಸರಿ ಮಾಡಿಕೊಟ್ಟು ಹೋದರು. ಅದಕ್ಕೆ ಚಾರ್ಜ್ ಎಷ್ಟು ತೊಗೊಂಡ್ರು ಅಂದರೆ thousand two fifty rupees charge ತೊಗೊಂಡ್ರು. ಸೊ ನಿಜವಾಗ್ಲೂ ಎಕ್ಸ್ಪೆನ್ಸಿವ್ ಆಯಿತು. ಸೊ ನೆಕ್ಸ್ಟ್ ಟೈಮ್ಗೆ ನಾವೇ ರೆಡಿ ಮಾಡ್ಕೋಬೋದು ಅನ್ನೋದು ನನ್ನ ಮೈಂಡಿಗೆ ಬಂತು. ಸೊ ಡೆಫಿನೆಟ್ಲಿ ನಾವೇ ಸರ್ವಿಸ್ ಮಾಡ್ಕೋಬೋದು. ಸೊ ಅದಾದ ನಂತರ ಮತ್ತೆ ಸಂಜೆ ಹಂಗೆ ನಾವು ಹೊರಗಡೆ ಹೊರಟ್ವಿ. ನಾನು ಆಲ್ರೆಡಿ ಬಸ್ಸಾರು ಇದೆಲ್ಲ ಮಾಡಿಟ್ಟಿದ್ದೆ. ಸರಿ, ಮಕ್ಳುಗಳು ಚಳಿ ಚಳಿಗೆ ಏನಾದ್ರು ತಿನ್ನಬೇಕು ಅಂತ ಹೇಳ್ತಿದ್ರು. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರನೇ ಇರೋವಂಥ ಕಬಾಬ್ ಮೆಹಲ್ಗೆ ಬಂದ್ವಿ.
ಹ್ಮ್
ಸೊ ನಾವಿಲ್ಲಿಗೆ ಬಂದರೆ ಫುಡ್ ಅಂತೂ ತುಂಬಾ ಚೆನ್ನಾಗಿರತ್ತೆ.
ಹ್ಮ್
ಅದರಲ್ಲೂ ಯಾವುದೇ ಥರ ಏನು ಹೊಟ್ಟೆ
ಹ್ಮ್ ಹ್ಮ್
ವಿಂಗ್ಸ್ ಒಂದು ತಗೊಳ್ಳೋಣ.
ನೋವು ಬರೋದಾಗಲಿ ಅಥವಾ ಮೋಷನ್ ಪ್ರಾಬ್ಲಮ್ ಆಗೋದಾಗಲಿ ಈ ಥರ ಏನೂ ಆಗಲ್ಲ, ತುಂಬಾ ಚೆನ್ನಾಗಿರತ್ತೆ ಇಲ್ಲಿ.
ಬೇಡ ಅನ್ಸುತ್ತೆ.
ಸೊ ನಾವು ಇವಾಗ ಬಂದಿದ್ದೇನೆ ಇಲ್ಲಿ ಚಿಕನ್ ರೋಲ್ನ ಆರ್ಡ್ರ್ ಮಾಡಿದ್ವಿ. ಸೊ ನಾಲ್ಕು ಚಿಕನ್ ರೋಲು ಮತ್ತು ಒಂದು ಗ್ರಿಲ್ಲು ಮತ್ತು ವಿಂಗ್ಸ್ ಇಷ್ಟನ್ನು ತೊಗೊಂಡ್ವಿ. ವಿಂಗ್ಸು ಮೋಟುಗೆ ತುಂಬ ಇಷ್ಟ ಆಗುತ್ತೆ, ಚಿಕನ್ ರೋಲ್ ಎಲ್ರಿಗೂ ಇಷ್ಟ ಆಗುತ್ತೆ, ಹಾಗೆ ಗ್ರಿಲ್ ಬಂದು ಗೌತಮ್ಗೆ ಇಷ್ಟ ಆಗುತ್ತೆ. ಅದನ್ನೆಲ್ಲ ತೊಗೊಂಡು ಪಾರ್ಸೆಲ್ ಮಾಡಿಕೊಂಡು ನಾವು ಸಹ ರೇಷನ್ ಶಾಪಿಗೆ ಬಂದ್ವಿ. ಸೊ ಇಲ್ಲೇನೋ ಆಫರ್ ಇತ್ತು ಅಂತ ಹೇಳಿಬಿಟ್ಟು ಅದನ್ನು ಸಹ ವಿಡಿಯೋ ಮಾಡಿಕೊಂಡೆ. ಅದಾದ ನಂತರ ಮತ್ತು ನಮಗೇನು ಬೇಕೋ ಆ ಒಂದು ಕೆಲವೊಂದು ರೇಷನ್ ಎಲ್ಲ ತೊಗೊಂಡ್ವಿ. ಆ್ಯಕ್ಚುಲಿ ನಾವು ಇಲ್ಲಿ ಫಸ್ಟ್ ಟೈಮ್ ನಾವು ಬೈ ಮಾಡ್ತಿರೋವಂಥದ್ದು. ಸೊ ರೈಸ್ ನೋಡು ಯಾವ ರೀತಿ ಇದೆ, ಇದು ತೊಗೊಳ್ಳೋಣವಾ ಅಂತ ಕೇಳ್ತಿದ್ರು.
ಹೆಂಗಾಗತ್ತೆ? ಗಂಜಿ ಏನೂ ಆಗಲ್ವಾ ಗಂಜಿ?
ಸರಿ ಆಯಿತು, ಒಂದು ಕೆ ಜಿ ತೊಗೊಳ್ಳಿ, ಒಂದ್ಸಲಿ ಟ್ರೈ ಮಾಡೋಣ, ಅದಾದ ನಂತರ ಬೇಕಾದ್ರೆ ತೊಗೊಳ್ಳೋಣ ಅಂತ ಹೇಳಿ ಒಂದು ಕೆ ಜಿ ಅಷ್ಟು ತೊಗೊಂಡು ಮತ್ತು ಪೊರ್ಕೆ ಎಲ್ಲ ತೊಗೊಂಡು ಮನೆ ಕಡೆ ಹೊರಟ್ವಿ. ಅದಾದ ನಂತರ ಮಕ್ಳುಗಳು ಕಾಯ್ತಾಯಿದ್ರು, ಏನು ತೊಗೊಂಡು ಬಂದಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಅವ್ರಿಗಿಷ್ಟ ಆಗಿರೋ ಫುಡ್ ತೊಗೊಂಬಂದರೆ ಹ್ಯಾಪಿಯಾಗಿ ತಿನ್ಕೊಂಡು ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅವರು ಸಹ ನಾವು ತಂದಿದ್ದನ್ನೆಲ್ಲ ನೀಟಾಗಿ ತಿಂದರು. ಸೊ ನನಗೂ ಅಷ್ಟೇ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸಮ್ಟೈಮ್ಸ್ ತುಂಬ ಇಷ್ಟಪಟ್ಟು ತಿಂತೀನಿ, ಸಮ್ಟೈಮ್ಸ್ ಬೇಡ ಅಂತ ಅನಿಸುತ್ತೆ. ಅಂದರೆ ತುಂಬ ಒಳಗಡೆ ಏನಂತಾರೆ ಅದು ಮಯೋನೀಸ್ ಹಾಕಿದಾಗ ಒಂಥರ ಅನಿಸ್ಬಿಡತ್ತೆ, ಅಂದರೆ ಮೊಕ್ಕು ಹೊಡ್ದಂಗೆ ಅನಿಸ್ಬಿಡತ್ತೆ. ಚಿಕನ್ ಕಡಿಮೆ ಆಗಿ ಮಯೋನೀಸ್ ಜಾಸ್ತಿ ಆಗಿಬಿಟ್ರೆ ಅದು ಹೊಟ್ಟೆನೆಲ್ಲ ತೊಳಸ್ಬಿಡತ್ತೆ. ಸೊ ಹಾಗಾಗಿ ಸಮ್ಟೈಮ್ಸ್ ಅಷ್ಟಿಷ್ಟ ಆಗಲ್ಲ. ಈಗ ತರೋದಕ್ಕೆ ನಾನೇ ಹೋಗಿದ್ದರಿಂದ ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ ಹೇಳಿಬಿಟ್ಟು ಮತ್ತು ಮಯೋನೀಸು ಅಷ್ಟೇ ಸ್ವಲ್ಪ ಕಡಿಮೆಗೆ ಹಾಕಿಸ್ಬಿಟ್ಟು ತೊಗೊಂಡು ಬಂದಿದ್ದು. ಸೊ ಹಾಗಾಗಿ ಚೆನ್ನಾಗಿ ತಿಂದು ಭರ್ಜರಿ ಭೋಜನ ಅಂತಲೇ ಹೇಳ್ಬೋದು. ಸೊ ಅದನ್ನು ಮುಗಿಸಿ ಅದಾದ ನಂತರ ಇಲ್ಲಿ ಗ್ರಿಲ್ನ ಓಪನ್ ಮಾಡಿದ್ರು ನೋಡಿ. ಸೊ ಗ್ರಿಲ್ ಅಂದರೆ ಗೋಕುಲ್ಗೆ ಸಾರಿ ಗೌತಮ್ಗೆ ತುಂಬಾ ಇಷ್ಟ ಆಗುತ್ತೆ, ಗೋಕುಲ್ಗೆ ವಿಂಗ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವರು ಇಷ್ಟಪಟ್ಟು ತಿಂತಾರೆ. ನಾವು ಸಹ ತಿಂದ್ವಿ. ಮತ್ತು ಯಾರಿಗೆ ಯಾವ್ಯಾವ ಪೀಸ್ ಬೇಕು ಅಂತ ಕೇಳಿ ಕೇಳಿ ಹಾಕ್ತಿದ್ರು ಹಸ್ಬೆಂಡು. ಸರಿ ಅಂತ ಹೇಳಿ ಅದನ್ನು ತಿಂದುಬಿಟ್ಟು ಅದಾದ ನಂತರ ನಾವು ಸಹ ಒಂದು ಸೆಲ್ಫಿ ತೊಗೊಂಡ್ವಿ. ಸೊ ತುಂಬಾ ಚೆನ್ನಾಗೋಯ್ತು ಈ ಒಂದು ದಿನ ಅಂತೂ. ಬಟ್ ಸ್ಟೌದಂತೂ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅನ್ನಿಸ್ತು. ನಿಮಗೇನು ಅನ್ನಿಸ್ತು ಅದನ್ನು ಕಮೆಂಟಲ್ಲಿ ತಿಳಿಸಿ. ಫೈನಲ್ ಆಗಿ ಇನ್ನೇನು, ಏನು ಕೋಲ್ಡ್ ಇದ್ದರು ಏನಿದ್ರು ಲೇಡೀಸ್ ಅಂದಮೇಲೆ ಅದು ಕ್ಲೀನ್ ಮಾಡಿನೇ ಮಲಗಬೇಕು. ಇಲ್ಲ ಅಂದರೆ ಬೆಳಿಗ್ಗೆ ಎದ್ದರೆ ಮೂಡ್ ಆಫ್ ಆಗೋಗ್ಬಿಟ್ಟಿರುತ್ತೆ, ಯಾವುದೇ ಥರ ಕೆಲಸ ಮಾಡೋದಕ್ಕೆ ಮೈಂಡು ಕರೆಕ್ಟ್ ಇರೋಲ್ಲ. ಸೊ ಹಾಗಾಗಿ ನಾನು ಅವತ್ತಿಂದು ಏನು ಕಿಚನ್ದು ಇರುತ್ತೋ ಅದನ್ನು ಅವತ್ತೇ ಕ್ಲೀನ್ ಮಾಡಿ ನೀಟಾಗಿ ಸೆಟಪ್ ಮಾಡಿ ಇಟ್ಬಿಡ್ತೀನಿ. ಇಲ್ಲ ಅಂತಂದರೆ ನಿಜವಾಗ್ಲೂ ನನಗೆ ನೈಟೆಲ್ಲ ನಿದ್ದೆ ಬರೋಲ್ಲ, ಬೆಳಗ್ಗೆ ಎದ್ದರೆ ಎಲ್ಲರ ಮೇಲೂ ಕೂಗಾಡೋದೇ ಆಗೋಗ್ಬಿಡತ್ತೆ. ಹಾಗಾಗಿ ನೋಡಿ ಫೈನಲಾಗಿ ಈ ಥರ ನೀಟಾಗಿ ರೆಡಿ ಮಾಡಿ ಇಟ್ಬಿಟ್ಟು ನಾನು ಸಹ ಹೋಗಿ ಮಲಗ್ತೀನಿ. ಸೊ ನೀವೂ ಹೀಗೇನಾ ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ, ತಿಳಿಸ್ತೀರಾ ಅಲ್ವಾ? ಸೊ ಫೈನಲಾಗಿ ಈ ಒನ್ ಡೇ ಈ ಥರ ಆಯಿತು. ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ please. Okay, thank you, bye bye.